Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಭಾನುವಾರ ಆರಾಧನೆಗೆ ನಾವು ಹೋಗುವುದರಿಂದ ನಮ್ಮ ಜೀವಿತದಲ್ಲಿ ಉಂಟಾಗುವ ಆಶೀರ್ವಾದಗಳು ಹಾಗೂ ನಮ್ಮ ಜೀವಿತದಲ್ಲಿ ಹೋಗದೇ ಇದ್ದರೆ ಉಂಟಾಗುವಂಥ ನಷ್ಟಗಳ ಕುರಿತಾಗಿ ನಾವಿವತ್ತು ಧ್ಯಾನಿಸಲಿದ್ದೇವೆ. ಸೊ ಕೆಲವರು ಏನು ಮಾಡ್ತಾರೆ ಅಂದರೆ, ಕೆಲವೊಂದು ವಿಚಾರಗಳನ್ನು ಹೇಳುವಾಗ, ಅವರು ಆತ್ಮಿಕ ವಿಚಾರಗಳನ್ನು ತಿಳಿಸಿಕೊಡುವಾಗ ಅವರು ಪ್ರಶ್ನೆ ಮಾಡ್ತಾರೆ, ಇದೆಲ್ಲಿ ಬೈಬಲಲ್ಲಿ ಬರ್ದಿದೆ, ಇದ್ಯಾಕೆ ಹೀಗಿದೆ, ನಾವು ಇಷ್ಟೊತ್ತಿನಲ್ಲೇ ಮಾಡಬೇಕಾ? ಮಧ್ಯರಾತ್ರಿಯಲ್ಲಿ ಪ್ರಾರ್ಥನೆ ಮಾಡಿ ದೇವರು ನಿಮ್ಮನ್ನ ಹೇರಳವಾಗಿ ಆಶೀರ್ವದಿಸ್ತಾರೆ, ನಿಮ್ಮ ಜೀವಿತದಲ್ಲಿ ನೀವು ಹೆಚ್ಚಾಗಿ ನೀವು ಕಾರ್ಯಗಳನ್ನ ಕಂಡುಕೊಳ್ಬಹುದು, ಹಾಗೆ ಆಶೀರ್ವಾದ ಕಂಡುಕೊಳ್ಬಹುದು, ಸೈತಾನನ ಬಲಗಳು ಮುರಿಯಲ್ಪಡ್ತದೆ, ನಿಮ್ಮ ಜೀವಿತದಲ್ಲಿ ಹೆಚ್ಚಾಗಿ ನೀವು ಬಲವನ್ನ ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ, ನೀವಿನ್ನೂ ಮೊಬ್ಬಿರುವಾಗಲೇ ಪ್ರಾರ್ಥನೆ ಮಾಡ್ರಿ ಅಂತ ದೇವ್ರ ವಾಕ್ಯ ಹೇಳಲ್ಪಟ್ಟಿದೆ. ಕೆಲವರು ಕಮೆಂಟ್ ಹಾಕ್ತಾರೆ ಏನಂದ್ರೆ, ಬೆಳಗ್ಗೆ ಪ್ರಾರ್ಥನೆ ಮಾಡಿದ್ರೆ ದೇವ್ರು ಕೇಳಲ್ಲ. ನಾನು ಎಲ್ಲೂ ತಿಳಿಸಿಲ್ಲ ಬೆಳಗ್ಗೆ ಪ್ರಾರ್ಥನೆ ಮಾಡಿದ್ರೆ ದೇವರು ಕೇಳೋದಿಲ್ಲ ಅಂತ ತಿಳಿಸಿಲ್ಲ. ಎಲ್ಲಾ ಸಮಯದಲ್ಲೂ ಪ್ರಾರ್ಥಿಸಿದರೆ ದೇವರು ಪ್ರಾರ್ಥನೆಯನ್ನ ಕೇಳುವ ಆತನಾಗಿದ್ದಾನೆ. ಆದ್ರೆ ದೇವ್ರ ವಾಕ್ಯ ಹೇಳುತ್ತೆ, ಯಾರು ಮುಂಜಾನೆ ದೇವ್ರನ್ನ ಹುಡುಕ್ತಾರೋ ಅವರು ಆತನನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಅಂತ ನಾವು ಕೀರ್ತನೆಗಳಲ್ಲಿ ಕಾಣ್ತೇವೆ. ಪ್ರೀತಿಯ ಸಹೋದರ ಸಹೋದರಿ, ನೀವು ಕರೆಕ್ಟಾಗಿ ವಾಕ್ಯ ಓದಿದ್ರೆ ನಮಗೆ ಆತ್ಮಿಕ ವಿಷಯಗಳು ಕುರಿತಾದಂತಹ ಒಂದು ರಹಸ್ಯ ತಿಳಿಯುತ್ತದೆ. ಹಾಗಾಗಿ ಕೆಲವೊಬ್ಬರ ಒಂದು ವಾಟ್ಸಪ್ ಮೆಸೇಜ್ಗಳಿಗಾಗಲಿ ಅಥವಾ ಕಮೆಂಟ್ಗಳಿಗಾಗಲಿ ನಾನು ರಿಪ್ಲೈ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ದೇವರು ನಮಗೆ ವಾದ ವಿವಾದಗಳನ್ನು ಮಾಡಲಿಕ್ಕೆ ಹೇಳಿಲ್ಲ ಅಥವಾ ಅದಕ್ಕೋಸ್ಕರ ಕರೆದಿಲ್ಲ. ದಯಮಾಡಿ ನೀವು ಕೂಡ ಅದನ್ನು ಅರ್ಥ ಮಾಡಿಕೊಂಡು ನೀವು ಪ್ರಾರ್ಥನೆ ಮಾಡಿರಿ. ದೇವರು ಖಂಡಿತ ನಿಮಗೂ ಆತ್ಮೀಯ ರಹಸ್ಯಗಳನ್ನು ತಿಳಿಸಿಕೊಡುವವರಾಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಚೆನ್ನಾಗಿ ಪ್ರಾರ್ಥಿಸಬೇಕು. ಆತ್ಮಿಕವಾಗಿ ನಾವು ಹೆಚ್ಚಾಗಿ ದೇವರೊಟ್ಟಿಗೆ ಇರುವಾಗ ಈ ಲೋಕದಲ್ಲಿ ಬರುವಂತಹ ಶೋಧನೆಗಳನ್ನ, ಕಷ್ಟಗಳನ್ನ ಎಲ್ಲವನ್ನ ಜಯಿಸ್ಲಿಕ್ಕೆ ಸಾಧ್ಯವಾಗ್ತದೆ. ನೀವು ಅನೇಕ ಶ್ರೀಮಂತ ವ್ಯಕ್ತಿಗಳನ್ನ ನೋಡಿರ್ಬೋದು, ನಿಮ್ಮ ಕಣ್ಣು ಮುಂದೆ ಅನೇಕ ಉದಾಹರಣೆಗಳು ಇರಬಹುದು. ಹಾಗೆ ನಾವು ಪ್ರತಿದಿನ ಬೆಳಗ್ಗೆ ಹೇಳುವಾಗ ನ್ಯೂಸ್ ಪೇಪರ್ಗಳಲ್ಲಿ ಹಾಗೆ ನ್ಯೂಸ್ಗಳಲ್ಲಿ ಕಾಣ್ತೇವೆ, ಎಷ್ಟೆಷ್ಟೋ ಹಣವಿರುವವರೆಲ್ಲ ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾರೆ. ಯಾಕೆಂದ್ರೆ ಅವರಲ್ಲಿ ಒಂದು ನಿರೀಕ್ಷೆ ಇರಲ್ಲ, ಯಾಕೆಂದ್ರೆ ಅವರಲ್ಲಿ ಒಂದು ನಂಬಿಕೆ ಇರಲ್ಲ. ಆದ್ರೆ ನಮಗಾದ್ರೂ ನಮಗ್ ಬರುವ ಎಲ್ಲಾ ಕಷ್ಟದಲ್ಲೂ ನಮ್ಮ ನಂಬಿಗಸ್ತನಾದಂಥ ದೇವರು, ನಮಗಾಗಿ ಪ್ರಾಣ ಕೊಟ್ಟಂತ ಯೇಸು ಸ್ವಾಮಿ ಇದ್ದಾರೆ. ಆ ಒಂದು ಬಲದಲ್ಲಿ ನಾವು ಜೀವಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಾವು ಹೆಚ್ಚು ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ಆತನಲ್ಲಿ ನಾವು ನೆಲೆಗೊಂಡವರಾಗಿ ಜೀವಿಸುವಾಗ ಮಾತ್ರವೇ ಈ ಲೋಕದಲ್ಲಿ ನಾವು ಒಳ್ಳೆಯ ಜೀವಿತವನ್ನ ನಡೆಸಲಿಕ್ಕೆ ಸಾಧ್ಯ. ಕಷ್ಟ ಬರಲ್ಲ, ದುಃಖ ಬರಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಎಲ್ಲಾ ಸಮಯದಲ್ಲೂ ನಾವು ಸಂತೋಷವಾಗಿರ್ಲಿಕ್ಕೆ ಆಗೋದಿಲ್ಲ, ಎಲ್ಲಾ ಸಮಯದಲ್ಲೂ ನಮಗೆ ದುಃಖವೇ ಇರೋದಿಲ್ಲ. ಹಾಗಾಗಿ ನಾವು ದೇವರಲ್ಲಿ ಹೆಚ್ಚಾಗಿ ನೆಲೆ ಉಳ್ಳವರಾಗಿ ಜೀವಿಸಬೇಕು. ಸೊ ಇವತ್ತು ನಾವು ನಮ್ಮ ಸಂದೇಶ ಭಾಗಕ್ಕೆ ಹೋಗೋಣ. ನಾನು ಯಾಕೆ ಇದಕ್ಕೆ ಸ್ಪಷ್ಟನೆ ಕೊಟ್ಟೆ ಅಂದ್ರೆ, ಇದನ್ನ ಅನೇಕರು ಕೆಲವರು ಕಮೆಂಟ್ಗಳಲ್ಲಿ ಓದುವಾಗ ಅವರಿಗೆ ಗಲಿಬಿಲಿ ಆಗಬಾರ್ದು ಅನ್ನೋ ಕಾರಣಕ್ಕೆ ನಿಮಗೆ ತಿಳಿಸಿದ್ದೇನೆ. ದಯವಿಟ್ಟು ನೀವು ಇದನ್ನು ಅರ್ಥ ಮಾಡಿಕೊಳ್ಳಿ, ಹೆಚ್ಚಾಗಿ ದೇವರಲ್ಲಿ ನೆಲೆಯಾಗಿರ್ರಿ. ಈ ಸಮಯದಲ್ಲಿ ನಾವು ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸಪ್ಪ, ಈ ಸಮಯದಲ್ಲಿ ಪ್ರಾರ್ಥಿಸ್ತೇವೆ. ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ಒಬ್ಬೊಬ್ಬರ ಹೃದಯಗಳಲ್ಲಿ ನೀನು ಮಾತನಾಡಬೇಕಾಗಿ ಕೇಳ್ಕೊಳ್ತೇವೆ. ಹೌದು ರಾಜ, ಇವತ್ತಿನ ಸಂದೇಶವು ದೇವರೇ ಅನೇಕರಿಗೆ ಉಪಯೋಗವುಳ್ಳದಾಗ್ಲಿಕ್ಕಾಗುವಂತೆ ನೀನು ಸಹಾಯ ಮಾಡಬೇಕಾಗಿ, ನನ್ನ ಮರೆಮಾಚಿ ಪ್ರಕಟವಾಗಿ ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ ಎಲ್ಲ ನೀನು ಮಾತನಾಡಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆಯೇ, ಆಮೇನ್. ಸೊ ಈ ಭಾನುವಾರ ಆರಾಧನೆ ಅನೇಕರು ಕೇಳ್ತಾರೆ, ಏನು ಭಾನುವಾರನೇ ಆರಾಧನೆಗೆ ಹೋಗ್ಬೇಕಾ, ನಾವು ಸಭೆಗೆ ಹೋಗಿ ಆರಾಧನೆ ಮಾಡಬೇಕಾ, ಮನೆಯಲ್ಲಿ ಮಾಡಿದ್ರೆ ಸಾಕಾಗೋದಿಲ್ವಾ, ಹೀಗೆ ಅನೇಕ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ನಾನು ತುಂಬಾ ಬ್ಯುಸಿ ಇದ್ದೇನೆ, ನನಗೆ ಯಾವ ಕೆಲಸವನ್ನು ಮಾಡಲಿಕ್ಕೆ ಸಮಯ ಇಲ್ಲ, ನನಗೆ ತಿನ್ಲಿಕ್ಕೂ ಸಮಯ ಇಲ್ಲ, ಇನ್ನು ಹೇಗೆ ಮತ್ತೆ ನಾನು ಆರಾಧನೆಗೆ ಹೋಗ್ಲಿ, ಇನ್ನು ಹೇಗೆ ನಾನು ಸಭೆಗೆ ಅಟೆಂಡ್ ಮಾಡಲಿ ಅಂತ ಅನೇಕರು ಏನು ಹೇಳ್ತಾರೆ, ನೆಪಗಳನ್ನ ಹೇಳ್ತಾರೆ. ಆದರೆ ದೇವ್ರ ವಾಕ್ಯ ಏನಂತ ಹೇಳ್ತದೆ, ದೇವರು ತನ್ನ ಸೃಷ್ಟಿಯ ಕಾರ್ಯಗಳನ್ನೆಲ್ಲ ಮುಗಿಸಿ ಆತನು ವಿಶ್ರಮಿಸಿಕೊಂಡಂತಹ ದಿನವನ್ನ ಆರಾಧನೆಗಾಗಿ ಆತನು ಮೀಸಲಿಟ್ಟಿದ್ದನ್ನ ನಾವು ವಾಕ್ಯ ಭಾಗದಲ್ಲಿ ಕಾಣ್ತೇವೆ. ಆದ್ರೆ ಕೆಲವರ ವಾದ ಏನಂದ್ರೆ, ನಾವು ಭಾನುವಾರನೇ ಆರಾಧನೆ ಮಾಡ್ಬೇಕಾ, ಭಾನುವಾರನೇ ಹೋಗ್ಬೇಕಾ? ಸೊ ಯಹೂದ್ಯರ ಪ್ರಕಾರವಾಗಿ ಅವರು ಯೇಸುಸ್ವಾಮಿ ಹುಟ್ಟುವುದಕ್ಕಿಂತ ಮುಂಚೆ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಶನಿವಾರ ಸಮಯಗಳಲ್ಲಿ ಅವರು ವಿಶ್ರಾಂತಿ ದಿನವನ್ನ ಮಾಡ್ತಾ ಇದ್ರು, ಅಂದ್ರೆ ದೇವರ ಆರಾಧನೆಯನ್ನ ಮಾಡ್ತಾ ಇದ್ರು. ಆದರೆ ರೋಮನ್ನರ ಸಾಮ್ರಾಜ್ಯದಲ್ಲಿ ಒಬ್ಬ ಅಧಿಕಾರಿ ಇರ್ತಾನೆ. ಅವನು ಯಾರಂದ್ರೆ ನಿಮಗೆಲ್ಲರಿಗೂ ತಿಳಿದಿರುವಂತ ವ್ಯಕ್ತಿ ಆಗಿದ್ದಾನೆ, ಕಾನ್ಸ್ಟಾಂಟಿನೋಪಲ್. ಆ ಕಾನ್ಸ್ಟಾಂಟಿನೋಪಲ್ 3ನೇ ಶತಮಾನದಲ್ಲಿ ಏನ್ ಮಾಡ್ತಾನೆ ಅಂದ್ರೆ, ಯೇಸು ಸ್ವಾಮಿಯ ಪುನರುತ್ಥಾನದ ದಿನವನ್ನ ಆತನು ಭಾನುವಾರ ಎಂದು ಘೋಷಿಸಿ ಆ ದಿನದಲ್ಲಿ ಅವನು ಆರಾಧನೆಯನ್ನ ಮಾಡಬೇಕೆಂದು ಘೋಷಿಸ್ತಾನೆ. ನಾವು ಕಾಣ್ತೇವೆ, ಎಲ್ಲರಿಗಿಂತ ಪ್ರಬಲವಾದಂತಹ ರಾಜ್ಯತ್ವವನ್ನ ಪ್ರಬಲವಾಗಿ ಆಳ್ವಿಕೆಯನ್ನ ಮಾಡ್ತಾ ಇದ್ದಿದ್ದು ರೋಮನ್ ಸಾಮ್ರಾಜ್ಯ. ಈ ರೋಮನ್ ಸಾಮ್ರಾಜ್ಯರು ಈ ಪ್ರಪಂಚವನ್ನೇ ತನ್ನ ಮುಷ್ಟಿಯಲ್ಲಿ ಇಟ್ಟುಕೊಂಡಿದ್ದಂಥವರು ಈ ರೋಮನ್ ಸಾಮ್ರಾಜ್ಯದವರಾಗಿದ್ದಾರೆ. ಇಂತಹ ರೋಮನ್ ಸಾಮ್ರಾಜ್ಯದವರು ಈ ರಾಜ್ಯವನ್ನ ಆಳುತ್ತಿದ್ದಂತಹ ಕಾನ್ಸ್ಟಾಂಟಿನೋಪಲ್ ಏನು ಮಾಡ್ತಾನೆ, ದೇವರ ಕುರಿತಾದ ಸತ್ಯವನ್ನ ತಿಳಿದುಕೊಳ್ತಾನೆ. ಸತ್ಯವನ್ನ ತಿಳಿದುಕೊಂಡು 3ನೇ ಶತಮಾನದಲ್ಲಿ ಆತನು ಕ್ರಿಸ್ತನ ಪುನರುತ್ಥಾನವನ್ನ ಭಾನುವಾರ ಎಂದು ಘೋಷಿಸಿ ಆ ದಿನದಲ್ಲಿಯೇ ದೇವರ ಆರಾಧನೆಯನ್ನ ಮಾಡಬೇಕೆಂದು ಆತನು ಘೋಷಿಸುವುದನ್ನ ಕಾಣ್ತೇವೆ. ಅಂದಿನಿಂದ ಇವತ್ತಿನ ತನಕ ಭಾನುವಾರವೇ ಆರಾಧನೆ ಅದು ರೂಢಿಯಾಗಿ ನಡೆದುಕೊಂಡು ಬರ್ತಾ ಇದೆ. ಒಂದು ವಾಕ್ಯವನ್ನ ಓದಿಕೊಳ್ಳೋಣ ಈ ಸಮಯದಲ್ಲಿ. ಯೋಹಾನನು ಬರೆದ ಪ್ರಕಟಣೆ 1ನೇ ಅಧ್ಯಾಯ 10ನೇ ವಚನವನ್ನ ಓದಿಕೊಳ್ಳೋಣ.
ನಾನು ಕರ್ತನ ದಿನದಲ್ಲಿ ದೇವರಾತ್ಮ ವಶನಾಗಿ ನನ್ನ ಹಿಂದುಗಡೆ ತುತ್ತೂರಿಯ ಶಬ್ದದಂತಿರುವ ಮಹಾಶಬ್ದವನ್ನು ಕೇಳಿದನು. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ಕಾಣ್ತೇವೆ, ಕರ್ತನ ದಿನದಲ್ಲಿ ದೇವರಾತ್ಮ ವಶನಾಗಿ. ಕರ್ತನ ದಿನವನ್ನ ನಾವು ನಮ್ಮ ಜೀವಿತದಲ್ಲಿ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದೇವಾ? ಕರ್ತನ ದಿನವನ್ನ ನಾವು ಮಾನ್ಯವಾಗಿದೆ ಅಂತ ಎಣಿಸ್ತಾ ಇದ್ದೇವಾ? ಅನೇಕರು ಹೇಳ್ತಾರೆ, ನಾನು ಸಭೆಗೆ ಹೋಗ್ಲಿಕ್ಕೆ ಸಮಯ ಇಲ್ಲ. ನಿನಗೆ ಯಾವ ಕೆಲಸ ನಿನಗೆ ನಿನ್ನನ್ನ ಬ್ಯುಸಿ ಮಾಡಿ ನಿನ್ನ ಸಭೆಗೆ ಹೋಗದಂತೆ ಮಾಡ್ತಾ ಇದೆಯೋ, ನಿನ್ನನ್ನ ಬ್ಯುಸಿ ಇಲ್ಲದಂತೆ ನಿನ್ನ ಜೀವಿತದಲ್ಲಿ ಯಾವುದು ನಿನ್ನನ್ನ ದೇವರಿಂದ ದೂರ ಬಿಡುತ್ತಾ ಇದೆಯೋ ಆ ಕಾರ್ಯಗಳನ್ನ ದೇವರು ಮುರಿದು ಹಾಕ್ತಾರೆ. ಇದನ್ನ ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಾವು ಅನೇಕರನ್ನ ಕಾಣ್ತೇವೆ, ಅನೇಕ ಭಕ್ತರು ಪ್ರಾರಂಭದಲ್ಲಿ ತುಂಬಾ ವೈರಾಗ್ಯವಾಗಿರ್ತಾರೆ. ಯಾವಾಗ ಅವರಿಗೆ ಸ್ವಲ್ಪ ಶ್ರೀಮಂತಿಕೆ, ಯಾವಾಗ ಅವರಿಗೆ ಹೆಚ್ಚಾಗಿ ಆಶೀರ್ವಾದಗಳು ಲಭಿಸ್ತಾರೋ ಆಗ ಅವರು ತುಂಬಾ ಬ್ಯುಸಿ ಆಗಿ ಬಿಡ್ತಾರೆ. ಬ್ಯುಸಿ ಆಗುವ ಸಮಯದಲ್ಲಿ ಆರಾಧನೆಗೆ ಹೋಗೋದಿಲ್ಲ, ಪ್ರಾರ್ಥನೆಗೆ ಹೋಗೋದಿಲ್ಲ. ಪಾಸ್ಟರ್ಗಳು ಅವರಿಗೆ ಕರೆ ಮಾಡಿ ಕೇಳಬೇಕು, ಯಾಕೆ ನೀವು ಬಂದಿಲ್ಲ, ಯಾಕೆ ನಿಮ್ಗೆ ಏನಾಗಿದೆ ಅಂತ ಅವರು ಒತ್ತಿ ಒತ್ತಿ ಕೇಳಬೇಕು. ಸಭಾಪಾಲಕರುಗಳಾದಂಥವ್ರು ಜವಾಬ್ದಾರಿಗಳನ್ನ ತೆಗೆದುಕೊಂಡು ಇವರಿಗೆ ಕೇಳುವಾಗ ಮಾತ್ರವೇ, ತುಂಬಾ ಫೋರ್ಸ್ ಮಾಡುವಾಗ ತಿಂಗಳಿಗೆ ಒಮ್ಮೆ ಏನ್ ಮಾಡ್ತಾರೆ, ಬರುವಂತಹ ವಿಶ್ವಾಸಿಗಳು ಇವತ್ತು ಎಷ್ಟೋ ಜನ ಇದ್ದಾರೆ. ಸೊ ಹೀಗೆ ಅನೇಕರು ಮಾಡುವಾಗ ಅವರ ಜೀವಿತದಲ್ಲಿ ಏನಾಗ್ತದೆ ಅಂದ್ರೆ, ಅವರಿಗೆ ಕೊಟ್ಟಂತಹ ಬಿಸ್ನೆಸ್ಗಳು ಲಾಸ್ ಆಗ್ತದೆ, ಅವರಿಗೆ ಕೊಟ್ಟಂತಹ ಜೀವಿತಗಳು ಕಳೆಕೊಳ್ತಾರೆ, ಕುಟುಂಬದಲ್ಲಿ ಅನೇಕ ಹೋರಾಟಗಳು, ಹಿಂಸೆಗಳು, ಪ್ರಯಾಸಗಳು, ಕುಟುಂಬದಲ್ಲಿ ಸಮಾಧಾನವೇ ಇಲ್ಲದಂತಾಗ್ತದೆ. ಪ್ರೀತಿಯ ಸಹೋದರ ಸಹೋದರಿ, ದೇವರ ದಿನವನ್ನ, ಕರ್ತನ ದಿನವನ್ನ ನೀವು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದೀರಾ. ನಿಮಗೆ ಏನೇ ಕೆಲಸವಿರ್ಲಿ, ನಿಮ್ಗೆ ಏನೇ ಇರ್ಲಿ, ನೀವು ಎಷ್ಟೇ ಬ್ಯುಸಿ ಆಗಿದ್ರು ದೇವರಿಗೋಸ್ಕರ ನೀವು ಸಮಯವನ್ನ ಕೊಡಬೇಕು. ಯಾಕೆಂದ್ರೆ ನಿಮ್ಮ ಜೀವಿತದಲ್ಲಿ ಈ ಲೋಕದಲ್ಲಿರುವ ಎಲ್ಲಾ ವಿಷಯಗಳಿಗಿಂತ ದೇವರು ಮುಖ್ಯವಾದಂಥವನು. ಆತನಿಗೆ ನಾವು ಮೊದಲು ಪ್ರಯಾರಿಟಿಯನ್ನ ಕೊಡಬೇಕು. ಆತನಿಗೆ ಮೊದಲು ನಾವು ಆದ್ಯತೆಯನ್ನ ಕೊಡುವಾಗ ನಮ್ಮ ಜೀವಿತದಲ್ಲಿ ಎಲ್ಲವೂ ಕೂಡ ದೇವರು ಆಶೀರ್ವದಿಸಲ್ಪಡ್ತಾರೆ. ಯಾವಾಗ ನಾವು ದೇವರಿಗೆ ಆದ್ಯತೆ ಕೊಡೋದಿಲ್ವೋ ಆಗ ನಮ್ಮ ಜೀವಿತದಲ್ಲೂ ಕೂಡ ನಮಗೆ ಆಶೀರ್ವಾದಗಳು ಲಭಿಸೋದಿಲ್ಲ. ಆಶೀರ್ವಾದಗಳು ಬೇಕಂತ ಅನೇಕರು ಹೇಳ್ತಾರೆ, ಯಾಕೇನೋ ನಿಮ್ಮ ಕುಟುಂಬ ಹೀಗೆ ಇದೆ, ಯಾಕೆ ಏನೋ ನಿಮ್ಮ ಜೀವಿತ ಹೀಗೆ ಇದೆ ಅಂದ್ರೆ, ಭಾನುವಾರ ಬರುವಾಗ ಅನೇಕರಿಗೆ ತಲೆನೋವು ಬರ್ತದೆ, ಅನೇಕರಿಗೆ ನೆಂಟರುಗಳು ಬರ್ತಾರೆ, ಅನೇಕರಿಗೆ ಅವತ್ತೇ ನೀರು ಬಿಟ್ಟಿರ್ತಾರೆ, ಅವತ್ತೇ ಏನಾದ್ರೂ ಕೆಲಸಗಳು ಬಂದಿರುತ್ತೆ, ಅವತ್ತೇ ಬಟ್ಟೆ ಒಗೆಯುವಂಥ ಕಾರ್ಯಗಳಿರುತ್ತೆ. ಅನೇಕ ಸಹೋದರಿಯರು ಹೇಳುವುದನ್ನ ನಾನೇ ಕೇಳಿದ್ದೇನೆ. ಅವ್ರು ಯಾಕೆ ನೀವು ಸಿಸ್ಟರ್ ಹೋಗಿಲ್ಲ ಅಂದ್ರೆ, ಅಯ್ಯೋ ಸಿಸ್ಟರ್ ತುಂಬಾ ತಲೆನೋವ್ತಾ ಇತ್ತು, ಅದಕ್ಕಾಗಿ ಹೋಗಿಲ್ಲ. ನಿಜವಾಗಿಯೂ ನೀವು ದೇವರನ್ನ ಪ್ರೀತಿಸುವುದಾದ್ರೆ, ಆ ಕರ್ತನ ದಿನವನ್ನ ನೀವು ಪ್ರಾಮುಖ್ಯತೆ ಕೊಡುವವರಾದ್ರೆ, ಏನೇ ಬಂದ್ರೂ ನನ್ನ ಜೀವಿತದಲ್ಲಿ ನನ್ನ ದೇವರ ಸನ್ನಿಧಿಯನ್ನ, ಸಾನ್ನಿಧ್ಯವನ್ನ ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ. ನೀವು ಸೋಮವಾರದಿಂದ ಶನಿವಾರದವರೆಗೂ ನೀವು ತುಂಬಾ ಆತ್ಮಿಕರಾಗಿ ಭಾನುವಾರ ಕೆಲಸಕ್ಕೆ ಹೋದ್ರೆ ಏನೂ ಪ್ರಯೋಜನ ಇಲ್ಲ. ಹಾಗೆ ಕೆಲವರು ಹೇಳ್ತಾರೆ, ನಾನು ಮನೆಯಲ್ಲೇ ಮಾಡ್ತಾ ಇದ್ದೇನೆ. ಮನೆಯಲ್ಲಿ ಮಾಡೋದೇ ಬೇರೆ. ಅದಕ್ಕೆ ಮನೆಯಲ್ಲೇ ಮಾಡೋದಾಗಿದ್ರೆ ದೇವರು ಯಾಕೆ ಸಭೆಗಳನ್ನ ಸ್ಥಾಪಿಸ್ತಾ ಇದ್ರು, ದೇವರ ಸೇವಕರುಗಳನ್ನ ಇಡ್ತಾ ಇದ್ರು, ಸೇವಕಿಯರನ್ನ ಇಡ್ತಾ ಇದ್ರು? ಸಭೆ ಅನ್ನೋದನ್ನ ಯಾಕೆ ಇಡ್ತಾ ಇದ್ರು ಹೇಳಿ? ದೇವರು ಸಭೆನ ಇಟ್ಟಿರುವುದು ನಾವು ಒಟ್ಟಾಗಿ ಕೂಡಿ ದೇವರನ್ನ ಆರಾಧಿಸಬೇಕೆಂದೇ ದೇವರು ಸಭೆನ ಇಟ್ಟಿರುವುದು. ನಾವು ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 75ನೇ ವಚನದಲ್ಲಿ ಕಾಣ್ತೇವೆ. ಸಭೆಯಾಗಿ ಕೂಡಿ ಬರುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಸಭೆಯಾಗಿ ನಾವೇನ್ ಮಾಡ್ಬೇಕು? ಕೂಡಿ ಬರಬೇಕು. ಸಭೆಯಾಗಿ ಕೂಡಿ ಬರುವುದನ್ನ ಕೆಲವರು ಬಿಟ್ಟೇ ಬಿಟ್ಟಿದ್ದಾರೆ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಅವರಿಗೆ ಬೇರೆ ಕೆಲಸಗಳೇ ಹೆಚ್ಚು. ಇನ್ನು ಕೆಲವರು ಸಭೆಗೆ ಬರ್ತಾರೆ, ಅವರ ಶರೀರ ಮಾತ್ರ ಅಲ್ಲಿರ್ತದೆ, ಆದ್ರೆ ಅವರ ಮನಸ್ಸುಗಳು, ಅವರ ಚಿಂತನೆಗಳು ಆ ಸಭೆಯಲ್ಲಿ ಇರೋದಿಲ್ಲ, ವಾಕ್ಯವನ್ನ ಕೇಳೋದಿಲ್ಲ, ಆತ್ಮಭರಿತರಾಗಿ ದೇವರ ಆತ್ಮನ ವಶರಾಗಿ ಅವರು ಆರಾಧನೆಗಳನ್ನ ಮಾಡ್ತಾ ಇಲ್ಲ. ಯಾಕೆ ದುರಾತ್ಮಗಳು ನಿಮ್ಮ ದೇಹದ ಮೇಲೆ ಆಳ್ವಿಕೆ ಮಾಡ್ತಾ ಇದೆ? ಯಾಕೆ ನಿಮ್ಮನ್ನ ಮಾಟ ಮಂತ್ರಗಳು ಮುಟ್ತಾ ಇದೆ ಅಂದ್ರೆ, ಯಾಕೆಂದ್ರೆ ನಿಮ್ಮಲ್ಲಿ ದೇವರ ಕ್ರಿಯೆ ಇಲ್ಲ, ದೇವರ ಪ್ರಭಾವ ನಿಮ್ಮಲ್ಲಿಲ್ಲ, ದೇವರ ಪ್ರಸನ್ನತೆ ನಿಮ್ಮಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ ಸೈತಾನನಲ್ಲಿ ವಾಸ ಮಾಡ್ಲಿಕ್ಕೆ ಬರ್ತಾ ಇದ್ದಾನೆ. ನೀವು ಯಾವಾಗ ದೇವರ ಪ್ರಭಾವ ನಿಮ್ಮಲ್ಲಿ ಹೆಚ್ಚಾಗ್ತದೋ, ಪರಿಶುದ್ಧ ಆತ್ಮನಲ್ಲಿ ಯಾವಾಗ ನೀವು ತುಂಬಲ್ಪಡ್ತೀರೋ, ಆಗ ಯಾಕೆ ಯಾವ ಮಾಟ ಮಂತ್ರಗಳು ನಿಮಗೆ ಮುಟ್ತದೆ, ಯಾವ ಸೈತಾನ ನಿಮಗೆ ಮುಟ್ತಾನೆ, ಯಾವ ಕೆಟ್ಟ ಆಲೋಚನೆಗಳು ನಿಮ್ಮನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಕೆಟ್ಟ ಆಲೋಚನೆಗಳು ಬರುವಾಗ ನೀವು ಎಲ್ಲ ಆಲೋಚನೆಗಳನ್ನ ಏನು ಮಾಡ್ತೀರಾ? ಕ್ರಿಸ್ತನಲ್ಲಿ ವಿಧೇಯರಾಗುವಂತೆ ನೀವು ಸೆರೆ ಹಿಡಿಲಿಕ್ಕೆ ಸಾಧ್ಯವಾಗ್ತದೆ. ಯಾವಾಗ ನೀವು ದೇವರ ಸಾನ್ನಿಧ್ಯವನ್ನ, ದೇವರ ದಿನವನ್ನ ಪ್ರಾಮುಖ್ಯತೆ ಕೊಡುವಾಗ. ಮೊದಲನೇದಾಗಿ ನಾವು ಕರ್ತನ ದಿನವನ್ನ ಪ್ರಾಮುಖ್ಯತೆಯನ್ನ ಕೊಡಬೇಕು. ಎರಡನೇದಾಗಿ ಸಭೆಯಾಗಿ ಕೂಡಿ ಬರುವುದನ್ನ ನಾವು ಬಿಟ್ಟು ಬಿಡಬಾರದು. ಸಭೆಯಾಗಿ ನಾವು ಕೂಡಿ ಬರಬೇಕು. ಮನೇಲಿ ಆರಾಧನೆ ಮಾಡೋದಲ್ಲ ಅಥವಾ ಮನೇಲಿ ಬೇರೆ ಕಾರ್ಯಗಳನ್ನ ಮಾಡೋದಲ್ಲ, ನಾವು ಸಭೆಯಾಗಿ ಕೂಡಿ ಬರುವುದನ್ನ ನಾವು ಬಿಟ್ಟು ಬಿಡಬಾರದು. ಕೆಲವರು ತಿಂಗಳಿಗೆ ಒಮ್ಮೆ ಕ್ರೈಸ್ತರಿದ್ದಾರೆ, ಇನ್ನು ಕೆಲವರು 3 ತಿಂಗಳಿಗೆ ಒಮ್ಮೆ ಸಭೆಗಳಿಗೆ ಹೋಗೋದನ್ನ ಕಾಣ್ತೇವೆ. ದಯಮಾಡಿ ಸಭೆಗಳಿಗೆ, ದೇವರು ನಿಮಗೆ ಯಾವ್ಯಾವ ಸಭೆಗಳನ್ನ ಕೊಟ್ಟಿದ್ದಾರೆ ಆ ಸಭೆಗಳಿಗೆ ನೀವು ಸರಿಯಾಗಿ ನೀವೇನು ಮಾಡಬೇಕು, ಹಾಜರಾಗಬೇಕು, ಸರಿಯಾಗಿ ನೀವು ಹೋಗಬೇಕು. ಹೋಗೋದು ಮಾತ್ರ ಅಲ್ಲ, ನೀವು ದೇವರ ವಾಕ್ಯದಲ್ಲಿ ಬೆಳೀಬೇಕು. ನೀವು ಹೆಚ್ಚಾಗಿ, ಇವತ್ತು ನಾನು ಯಾವ ಬೈಬಲ್ ಕಾಲೇಜನ್ನ ಓದಿಲ್ಲ, ಆದರೆ ನಾವು ಇವತ್ತು ವಾಕ್ಯವನ್ನ ಕೊಡ್ಲಿಕ್ಕೆ ಯಾವುದೋ ನಾನು ಜ್ಞಾನ ಆಗಲಿ ಸಾಮರ್ಥ್ಯ ಆಗಲಿ ಏನೂ ಅಲ್ಲ, ನನ್ನ ಕಂಪ್ಲೀಟ್ ಬ್ಯಾಕ್ಗ್ರೌಂಡೇ ಬೇರೆ ಆಗಿದೆ. ಆದರೆ ಚಿಕ್ಕ ವಯಸ್ಸಿನಿಂದ ನಾವು ಸಭೆಯಲ್ಲಿ ಬೆಳೆದೆವು. ಸಭೆಯಲ್ಲಿ ನಮ್ಮ ಬೋಧಕರು ಹೇಳಿದಂಥ ಆ ಬೋಧನೆಗಳನ್ನ ನಾವು ಚಿಕ್ಕ ವಯಸ್ಸಿನಿಂದ ಕೇಳಿಕೊಂಡು ಬೆಳೆದದ್ದೇ ಇವತ್ತು ನಮ್ಮನ್ನ ಇಂದು ದೇವರು ಅನೇಕರಿಗೆ ಬೋಧಿಸಲು, ಅನೇಕರಿಗೆ ಹೇಳಲು ನಮ್ಮನ್ನ ಜ್ಞಾನದಲ್ಲಿ ತುಂಬಿಸಿರೋದಕ್ಕೆ ಕಾರಣ. ಸಭೆಯನ್ನ ಬಿಟ್ಟು ಬಿಡಿ. ನಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳು, ಅನೇಕ ಸಲ ನನಗೆ ಟ್ಯೂಷನ್ಗಳು, ಅನೇಕ ಸಲ ನನಗೆ CET ಟ್ಯೂಷನ್ಗಳು ಭಾನುವಾರನೇ ಬರ್ತಾ ಇತ್ತು. ಆದರೆ ನಾನು ಯಾವತ್ತೂ ಕೂಡ CET ಟ್ಯೂಷನ್ಗಳಿಗಾಗಲಿ ಅಥವಾ ಬೇರೆ ಕಾರ್ಯಗಳಿಗಾಗಲಿ ದೇವರ ಆರಾಧನೆಯನ್ನು ಬಿಟ್ಟು ಹೋಗಿರುವಂಥ ದಿನವೇ ಇಲ್ಲ. ಒಂದು ಸಮಯ ಬಂದಿತ್ತು, ಅದು ಬಹಳ ಇಕ್ಕಟ್ಟಾದ ಸಮಯ, ಕಳೆದ ಫೆಬ್ರವರಿ ತಿಂಗಳಿನಲ್ಲಿ. ಆ ಸಮಯದಲ್ಲಿ ಭಾನುವಾರ ದಿನವೇ ಒಂದು ಸುವಾರ್ತೆಯ ವಿಷಯವಾಗಿ ಒಬ್ಬ ಸಹೋದರಿಯಿಂದ ಒಂದು ತೊಂದರೆ ಆಗಿತ್ತು. ನಾವು ಭಾನುವಾರ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳ್ತಿದ್ದಾರೆ ನೀವು ಬರಲೇಬೇಕು ಬರಲೇಬೇಕು. ನಾನು ಒಂದೇ ಮಾತು ಹೇಳಿದೆ, ಏನೇ ಕಾರ್ಯವಾಗಲಿ ಏನೇ ಆಗಲಿ ಭಾನುವಾರ ಮಾತ್ರ ನಾನು ಬರಲಿಕ್ಕೆ ಸಾಧ್ಯ ಇಲ್ಲ. ಆರಾಧನೆ ಮುಗಿದ ನಂತರ ಬೇಕಿದ್ರೆ ಏನೇ ಆಗಲಿ ಅದನ್ನು ನಾವು ನೋಡಿಕೊಳ್ಳೋಣ. ಆದರೆ ನಾವು ಮೊದಲು ದೇವರಿಗೆ ಪ್ರಾಮುಖ್ಯತೆ ಕೊಡಬೇಕು, ದೇವರ ಆರಾಧನೆಗೆ ಪ್ರಾಮುಖ್ಯತೆ ಕೊಡಬೇಕು. ಯಾವಾಗ ನಾವು ದೇವರಿಗೆ ಪ್ರಾಮುಖ್ಯತೆ ಕೊಡ್ತೀವೋ ಆ ಸಮಸ್ಯೆ ನಿಜವಾಗಿಯೂ ಅವತ್ತು ಸಮಸ್ಯೆ ದೊಡ್ಡದಾಗಬೇಕಾಗಿತ್ತು. ಆದರೆ ಆ ಸಮಸ್ಯೆ ನನ್ನನ್ನು ಮುಟ್ಟದ ಹಾಗೆ ನಿಜವಾಗಿಯೂ ಅದೆಲ್ಲವನ್ನ ದೇವರು ತಾನೇ ಎಲ್ಲವನ್ನ ಸರಿಪಡಿಸಿದ್ರು. ಇವತ್ತು ನಿಮ್ಮ ಜೀವಿತದಲ್ಲೂ ಅಷ್ಟೇ, ನೀವು ನೆನ್ಸ್ಕೊಳ್ಬೋದು, ನನ್ಗೆ ಭಾನುವಾರ ಹೋದ್ರೆ ನನಗೆ ಈ ಡೀಲ್ ಸಿಕ್ಕೇ ಸಿಗುತ್ತೆ, ಈ ಕೆಲಸ ಆಗೇ ಆಗುತ್ತೆ, ಇದ್ರ ಇವತ್ತು ಬಿಟ್ಟರೆ ನನಗೆ ಬೇರೆ ದಿನ ಆಗಲ್ಲ ಅಂತ ಅನೇಕ ಸಲ ಸೈತಾನನು ನಿಮಗೆ ಅನೇಕ ಕಾರ್ಯಗಳನ್ನ ತರಬಹುದು. ಆದರೆ ನೀವು ಮೊದಲು ದೇವರ ಆರಾಧನೆಗೆ ನೀವು ಪ್ರಾಮುಖ್ಯತೆಯನ್ನು ಕೊಡುವುದಾದ್ರೆ, ದೇವರ ಸಭೆಗೆ ನೀವು ಹೋಗುವುದಾದ್ರೆ, ನಿಮ್ಮ ಜೀವಿತದಲ್ಲಿ ನೀವು ಕಳೆದುಕೊಂಡಿರುವಂಥ ಆಶೀರ್ವಾದಕ್ಕಿಂತ ಹೆಚ್ಚಾಗಿ ದೇವರು ನಿಮಗೆ ಆಶೀರ್ವದಿಸ್ಲಿಕ್ಕಿದ್ದಾರೆ. ಅವತ್ತು ನಿಜವಾಗಿ ಹೇಳ್ಬೇಕಂದ್ರೆ ಅದು ಬಹಳ ದೊಡ್ಡ ಸಮಸ್ಯೆ ಆಗಿತ್ತು. ಆದರೆ ದೇವರು ಎಲ್ಲವನ್ನ ಬಿಡಿಸಿ ಯಾವ ದುಷ್ಟನೂ ಮುಟ್ಟದ ಹಾಗೆ ದೇವರು ತಾನೇ ಸಹಾಯ ಮಾಡಿದ್ನು. ಇವತ್ತು ನಿಮ್ಮ ಜೀವಿತದಲ್ಲೂ ಅಷ್ಟೇ ಅನೇಕ ಸಮಸ್ಯೆ, ಹೋರಾಟ, ಪ್ರಯಾಸಗಳಿರ್ಬೋದು. ಆದರೆ ದಯಮಾಡಿ ನೀವು ಅವುಗಳಿಗೆ ಎದುರುಕೊಂಡು ಅಥವಾ ನಿಮ್ಮ ಜೀವಿತದಲ್ಲಿ ಏನೋ ಒಂದು ಲಾಭಕ್ಕೋಸ್ಕರ ದೇವರ ದಿನವನ್ನು ವ್ಯರ್ಥಗೊಳಿಸಬೇಡಿ. ನಾವು ಅನೇಕರನ್ನ ಕಾಣ್ತೇವೆ. ಕಿಂಗ್ ಜೇಮ್ಸ್ ಎನ್ನುವಂತಹ ವ್ಯಕ್ತಿ, ಆತನು ಇಂಗ್ಲೆಂಡ್ನಲ್ಲಿ 16ನೇ ಸೆಂಚುರಿ, 16ನೇ ಶತಮಾನದಲ್ಲಿ ಭಾನುವಾರ ದಿನವನ್ನ, ದೇವರ ಆರಾಧನೆಯ ದಿನವನ್ನ ಈ 3ನೇ ಶತಮಾನದಲ್ಲಿ ಕಾನ್ಸ್ಟಾಂಟಿನೋಪಲ್ ಬಂದು ಈ ಪುನರುತ್ಥಾನ ದಿನ ಭಾನುವಾರ ಆಗಿರೋದು ಅಂತ ಆತನ ಏನ್ ಮಾಡ್ತಾನೆ, ಜಾರಿ ತರ್ತಾನೆ. ಅದೇ ಏನಾಗ್ತದೆ, ರೂಢಿಯಾಗಿ ಹೋಗ್ತದೆ. ಮತ್ತೆ ನೀವು ಈ ಕಮೆಂಟ್ನಲ್ಲಿ ಬಂದು ಬೈಬಲಲ್ಲಿ ಎಲ್ಲಿ ಬರ್ದಿದೆ ಭಾನುವಾರನೇ ಆರಾಧನೆ ಮಾಡ್ಬೇಕಂತ ಕೇಳಬೇಡಿ. ಇದೆಲ್ಲ ಹಿಸ್ಟ್ರಿ, ಇದನ್ನೆಲ್ಲ ನೀವು ಚೆನ್ನಾಗಿ ತಿಳ್ಕೊಳ್ಬೇಕು. ಇದನ್ನ ತಿಳ್ಕೊಳ್ಳದೆ ನೀವು ಬಂದು ಇಲ್ಲಿ ಮಾತನಾಡಿ ನೀವು ಗಲಿಬಿಲಿ ಪಟ್ಟುಕೊಂಡು ಬೇರೆಯವರನ್ನು ಗಲಿಬಿಲಿ ಪಡಿಸಬೇಡಿ. ಆದ ಕಾರಣ ನೀವು ಚೆನ್ನಾಗಿ ಇದ್ರ ಕುರಿತಾಗಿ ಹಿಸ್ಟ್ರಿ ತಿಳ್ಕೊಳ್ಳಿ. ನಿಮಗೆ ಬೇಕಾದಷ್ಟು ಗೂಗಲ್ನಲ್ಲಿ ಸಿಗ್ತದೆ, ಹಾಗೆ ಅನೇಕ ಕಮೆಂಟ್ರಿಗಳಿದೆ, ಅದನ್ನೇ ನೀವು ಓದಬಹುದಾಗಿದೆ. ಅನೇಕ ದೇವಸೇವಕರುಗಳು ಸಂದೇಶಗಳನ್ನ ಕೊಡ್ತಾರೆ. ಪ್ರಾರ್ಥನೆ ಮಾಡಿದ್ರೆ ದೇವರೇ ನಮಗೆಲ್ಲವನ್ನ ತಿಳಿಯಪಡಿಸ್ತಾರೆ. ಸೊ 16ನೇ ಶತಮಾನದಲ್ಲಿ ಕಿಂಗ್ ಜೇಮ್ಸ್ ಎಂಬ ಅಂತ ವ್ಯಕ್ತಿ ಭಾನುವಾರ ದಿನವನ್ನ ಸ್ಪೋರ್ಟ್ಸ್ ಡೇ ಅನ್ನಾಗಿ ಮಾಡ್ತಾನೆ. ಆ ಭಾನುವಾರ ದಿನದಲ್ಲಿ ಅನೇಕರಿಗೆ ಆರಾಧನೆಯನ್ನ ಮಾಡಲು ಆತನು ತೊಡಕುಂಟು ಮಾಡ್ತಾನೆ. ಆದರೆ ಆತನು ತುಂಬಾ ದುಷ್ಟ ವ್ಯಕ್ತಿ ಆಗಿರ್ತಾನೆ. ಆತನು ಆ ಒಂದು ದಿನವನ್ನ ಸ್ಪೋರ್ಟ್ಸ್ ಡೇ ಮಾಡಿದ ಕಾರಣ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಕೆಲವು ಗುಂಪಿನ ಜನರು, ಇಂಗ್ಲೆಂಡ್ ದೇಶದಲ್ಲಿದ್ದಂಥ ಜನರು, ಅವರು ತಮ್ಮ ದೇಶವನ್ನ ಬಿಟ್ಟು ಅಮೇರಿಕ ದೇಶಕ್ಕೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಒಂದು ಹೋದಂಥ ಗುಂಪಿನ ಹೆಸರು ಪ್ಯೂರಿಟಿ ಕ್ರಿಶ್ಚಿಯನ್. ಈ ಪ್ಯೂರಿಟಿ ಕ್ರಿಶ್ಚಿಯನ್ ಅನ್ನೋರು ಏನು ಮಾಡ್ತಾರೆ ಅಂದ್ರೆ, ತಮ್ಮ ದೇಶದಲ್ಲಿ ತಮಗೆ ಆರಾಧನೆ ಮಾಡಲು ಸ್ವತಂತ್ರ ಇಲ್ಲದೆ, ತಮ್ಮ ದೇವರನ್ನ ಆರಾಧಿಸಲು ಸ್ವತಂತ್ರ ಇಲ್ಲದೆ ಇರೋ ಕಾರಣಕ್ಕೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಅಮೇರಿಕ ದೇಶಕ್ಕೆ ಹೋಗ್ತಾರೆ. ಅಮೇರಿಕ ದೇಶದಲ್ಲಿ ಅವರು ದೇಶವನ್ನ ವಾಕ್ಯದ ಅಡಿಪಾಯದಿಂದ, ಸಭೆಗಳನ್ನ ವಾಕ್ಯದ ಅಡಿಪಾಯದಿಂದ ಕಟ್ಟಲು ಅವರು ಶುರು ಮಾಡ್ತಾರೆ. ಆದ ಕಾರಣವೇ ಇವತ್ತು ಅಮೇರಿಕ ದೇಶ ಇಷ್ಟು ಆಶೀರ್ವಾದವನ್ನ ಕಾಣಲಿಕ್ಕೆ ಕಾರಣ ಏನಂದ್ರೆ, ಅವರು ದೇವರ ಆರಾಧನೆಯನ್ನ ಪ್ರಾಮುಖ್ಯತೆಯನ್ನ ಕೊಡುವ ಕಾರಣಕ್ಕಾಗಿಯೇ. ಅವರ ಜೀವಿತಗಳಲ್ಲಿ ಯಾಕೆ ಅಷ್ಟು ಆಶೀರ್ವಾದ, ಇಡೀ ಪ್ರಪಂಚವೇ ಆ ದೇಶವನ್ನ ತಿರುಗಿ ನೋಡುವಂತೆ ಕಾರಣ ಏನಂದ್ರೆ, ದೇವರ ದಿನವನ್ನ ಅವರು ಪ್ರಾಮುಖ್ಯತೆಯನ್ನ ತೆಗೆದುಕೊಂಡು, ಯಾರು ಇಂಗ್ಲೆಂಡಿಂದ ಹೋಗಿ ಪ್ಯೂರಿಟಿ ಕ್ರಿಶ್ಚಿಯನ್ ಅನ್ನೋರು ಯಾರು ಸಭೆಗಳನ್ನ ವಾಕ್ಯದ ಅಡಿಪಾಯದಲ್ಲಿ, ವಾಕ್ಯದ ಬೇಸ್ಮೆಂಟ್ ಅಲ್ಲಿ ಕಟ್ಟಿದ್ರೋ, ಇವತ್ತು ಆ ವಾಕ್ಯದ ಅಡಿಪಾಯವು ದೇಶವನ್ನ ಸಂರಕ್ಷಿಸ್ತಾ ಇದೆ. ಇವತ್ತು ನಮ್ಮ ಜೀವಿತದಲ್ಲಿ ನಾವು ಕೂಡ ವಾಕ್ಯದ ಅಡಿಪಾಯದಿಂದ ದೇವರ ಆರಾಧನೆಯನ್ನು ಮಾಡುವವರಾಗಿ, ದೇವರ ಕಾರ್ಯಗಳಿಗೆ ಪ್ರಯಾರಿಟಿ ಕೊಡುವವರಾಗಿ, ಪ್ರಾಮುಖ್ಯತೆ ಕೊಡುವವರಾಗಿ, ದೇವರ ಆರಾಧನೆಗೆ ಪ್ರಾಮುಖ್ಯತೆ ಕೊಡುವವರಾದ್ರೆ ದೇವರು ನಿಮ್ಮ ಮಕ್ಕಳನ್ನ, ನಿಮ್ಮ ತಲೆಮಾರುಗಳನ್ನ, ನಿಮ್ಮ ಸಂತತಿಗಳನ್ನ ಆಶೀರ್ವದಿಸುವ ದೇವರಾಗಿದ್ದಾನೆ. ಹಾಗೆ ಫ್ರಾನ್ಸ್ನಲ್ಲಿ ಒಬ್ಬ ಫಿಲೋಸಫರ್ ಇರ್ತಾನೆ, ಆತನ ಹೆಸರು ವಾಲ್ಟರ್. ಆ ವಾಲ್ಟರ್ ಎಂಬ ವ್ಯಕ್ತಿ ಏನ್ ಮಾಡ್ತಾನೆ ಅಂದ್ರೆ, ಕ್ರೈಸ್ತರ ವಿರುದ್ಧವಾಗಿ ಅನೇಕ ನಾವೆಲ್ಸ್ಗಳನ್ನ, ಅನೇಕ ಕರಪತ್ರಗಳನ್ನ ಬರೆದು ಎಲ್ಲರಿಗೂ ಹಂಚ್ತಾನೆ. ಅಂದ್ರೆ ದುರ್ಬೋಧನೆಗಳನ್ನ ಕೊಡ್ತಾನೆ. ಆತನು ಯೇಸುಸ್ವಾಮಿಯ ವಿರುದ್ಧವಾಗಿ, ಆತನ ಬೋಧನೆಗಳಿಗೆ ವಿರುದ್ಧವಾಗಿ ಜನರನ್ನ ಮೋಸಪಡಿಸುತ್ತಾ, ಜನರನ್ನ ದಾರಿ ತಪ್ಪಿಸುತ್ತಾ ಏನ್ ಮಾಡ್ತಾನೆ, ಸರ್ಕಾರಕ್ಕೂ ಒಂದು ಆದೇಶವನ್ನ ಕೊಡ್ತಾನೆ. ಏನಂದ್ರೆ, ನೀವು ಆರಾಧನೆಯನ್ನ, ಭಾನುವಾರದ ಆರಾಧನೆಯನ್ನ ನೀವು ಮಾಡಲು ಹೋಗಬೇಡಿ ಅಂತ. ಆದ್ರೆ ಮಿಲಿಟರಿಗಳಿಗೂ ಕೂಡ ನೀವು ರಜೆಗಳನ್ನ ಕೊಡಬೇಡಿ, ಈ ಭಾನುವಾರ ರಜೆಯನ್ನ ನೀವು ತೆಗೆದುಹಾಕಿ ರಜೆಯನ್ನ ಘೋಷಿಸಬೇಡಿ ಅಂತ ವಾಲ್ಟರ್ ಹೇಳುವುದನ್ನ ಸರ್ಕಾರ ಕೇಳಿಕೊಂಡಾಗ, ಅವರ ಮೇಲೆ ಅನೇಕ ಯುದ್ಧಗಳು ಬಂದಾಗ ಅಲ್ಲಿ ಸೋಲನ್ನ ಕಾಣ್ತಾರೆ. ಆಗ ಅಲ್ಲಿನ ರಾಜರಿಗೆ ಅರ್ಥವಾಗ್ತದೆ, ಇಲ್ಲ, ನಾವು ಈ ವಾಲ್ಟರ್ನ ಮಾತನ್ನ ಕೇಳಿ ತಪ್ಪು ಮಾಡಿದೆವು, ನಾವು ನಮ್ಮ ಭಾನುವಾರದ ಆರಾಧನೆಯನ್ನ ನಾವು ನಿಲ್ಲಿಸಬಾರದು ಎಂದು ಹೇಳಿ ಆತನೇನು ಮಾಡ್ತಾನೆ, ಮತ್ತೆ ಭಾನುವಾರದ ಆರಾಧನೆಯನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಆರಾಧನೆಯ ಶಕ್ತಿ, ಈ ಭಾನುವಾರದ ಆರಾಧನೆಯ ಶಕ್ತಿ ಅಂತಿಂತದಲ್ಲ, ಅದು ಶಕ್ತಿ ಉಳ್ಳದಾಗಿದೆ, ಅದು ತಲೆಮಾರುಗಳನ್ನ ಆಶೀರ್ವದಿಸುವಂತದ್ದಾಗಿದೆ. ದೇವರನ್ನ ನೀವು ಆರಾಧಿಸುವವರಾಗಿದ್ದೀರಾ. ನಿಮ್ಗೆ ಎಷ್ಟೇ ಬ್ಯುಸಿ ಇರಲಿ, ದಯಮಾಡಿ ಸಹೋದರ ಸಹೋದರಿಯರೇ, ನೀವು ದಯಮಾಡಿ ಭಾನುವಾರದ ಆರಾಧನೆಗಳಿಗೆ ನೀವು ಅಟೆಂಡ್ ಮಾಡುವವರಾಗಿರ್ಬೇಕು. ಅನೇಕ ಬಿಸ್ನೆಸ್ ಮ್ಯಾನ್ಗಳು, ಅನೇಕ ಕೆಲಸಗಳಲ್ಲಿರುವವರು, ಅನೇಕ ಕಾರ್ಯಗಳಲ್ಲಿರುವವರು, ನಿಮಗಿವತ್ತು ಹಣ ಬಂದಿರ್ಬೋದು, ಆದರೆ ನಿಮ್ಮ ಬಳಿ ಇರುವ ಆ ಹಣ ಒಂದು ನಿಮಿಷದಲ್ಲಿ ಖಾಲಿಯಾಗುವಂತೆ ದೇವರು ಮಾಡ್ತಾರೆ. ನಿಮಗೊಂದು ಚಿಕ್ಕ ರೋಗ, ನಿಮ್ಮ ಕಿಡ್ನಿಯಲ್ಲಿ ಒಂದು ಚಿಕ್ಕ ರೋಗ, ಅಥವಾ ನಿಮ್ಮ ಹಾರ್ಟಲ್ಲಿ ಒಂದು ಚಿಕ್ಕ ರೋಗ, ನಿಮ್ಮ ಗಾಡಿಯಲ್ಲಿ ಹೋಗುವಾಗ ಯಾವುದೋ ಒಂದು ಲಾಸ್ಗಳಾದರೆ, ನಿಮ್ಮ ಬಿಸ್ನೆಸ್ಗಳಲ್ಲಿ ಚಿಕ್ಕ ಚಿಕ್ಕ ಲಾಸ್ಗಳಾದರೆ ನೀವು ಲಕ್ಷಾಂತರ ರೂಪಾಯಿ ನೀವು ಅದಕ್ಕೆ ಏನು ಮಾಡಬೇಕಾಗ್ತದೆ, ಕೊಡಬೇಕಾಗ್ತದೆ, ನೀವು ದಂಡವನ್ನು ತರಬೇಕಾಗ್ತದೆ. ಆದ ಕಾರಣ ನಿಮ್ಮ ಬಳಿ ಇರುವ ಬ್ಯುಸಿ ಆಗಿರ್ಬೋದು, ಹಣ ಆಗಿರ್ಬೋದು, ಇದೆಲ್ಲ ಒಂದು ನಿಮಿಷದಲ್ಲಿ ನಾಶವಾಗುವಂಥ ಕಾರ್ಯವಾಗಿದೆ. ನಾಶವಾಗದೆ ಇರುವಂಥದ್ದು ಪರಲೋಕ ರಾಜ್ಯ ಆಗಿದೆ. ಅದನ್ನು ನಾವು ದೃಷ್ಟಿಸಬೇಕು, ಅದಕ್ಕಾಗಿ ನಾವು ಪ್ರಯಾಸ ಪಡುವವರಾಗಿರ್ಬೇಕು ಎಂದು ನೀವು ಈ ವಾಕ್ಯಗಳ ಮೂಲಕ ಪರೀಕ್ಷೆ ಮಾಡಿಕೊಳ್ಳಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದೇವರ ವಾಕ್ಯಗಳ ಮೂಲಕ ನಿಮ್ಮ ಒಟ್ಟಿಗೆ ಮಾತನಾಡಿದ್ದಾರೆ ಎಂದು ಭಾವಿಸ್ತೇವೆ. ನೀವಿರುವ ಸ್ಥಳಗಳಲ್ಲಿ ದೇವರು ನಿಮಗೆ ದಯಪಾಲಿಸಿರುವಂಥ ಸಭೆಗಳಿಗೆ ನೀವು ಸರಿಯಾಗಿ ಹೋಗಿರಿ, ಅಥವಾ ನೀವು ನಿಮ್ಮ ಸ್ವಂತ ಊರಿನಲ್ಲಿ ಇಲ್ಲದೆ ಬೇರೆ ಊರುಗಳಲ್ಲಿ ಓದ್ಲಿಕ್ಕಾಗಿರ್ಬೋದು, ಕೆಲಸ ಮಾಡ್ಲಿಕ್ಕಾಗಿ ಹೋಗಿರ್ಬೋದು. ಅಲ್ಲಿ ನೀವು ಹೋಗಿರುವ ಸಮಯಗಳಲ್ಲಿ ಅಲ್ಲಿ ಹತ್ರ ನಿಮಗೆ ಯಾವುದು ಸಭೆಗಳಿರ್ತದೋ ಅಲ್ಲಿಯೂ ಕೂಡ ನೀವೇನು ಮಾಡಬೇಕು, ಅಟೆಂಡ್ ಮಾಡಬೇಕು. ಅಯ್ಯೋ, ನಾನು ನನ್ನ ಸಭೆಗೆ ಮಾತ್ರ ಹೋಗೋದು, ಹಾಗೆ ನೀವು ಮಾಡಬೇಡಿ. ಅಕಸ್ಮಾತ್ ನೀವು ಕೆಲಸದಕ್ಕಾಗಿ, ಓದ್ಲಿಕ್ಕಾಗಿ ಅಥವಾ ಅನೇಕ ಕಾರ್ಯಗಳಿಗಾಗಿ ಹೊರಗೆ ಹೋಗುವಾಗ ಎಲ್ಲೇ ಇದ್ರೂ ಭಾನುವಾರ ನೀವು ಆರಾಧನೆನ ಅಟೆಂಡ್ ಮಾಡುವವರಾಗಬೇಕು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣವಾ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸಪ್ಪ, ಈ ಸುಂದರವಾದ ಸಮಯದಲ್ಲಿ ಈ ದಿನವನ್ನ ಕ್ಷಣವನ್ನು ಕಾಣಲಿಕ್ಕೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಇವತ್ತು ಒಳ್ಳೆಯ ಸಂದೇಶವನ್ನ ಕೇಳಿದ್ದೇವೆ. ಈ ಸಂದೇಶವನ್ನ ಕೇಳುವಂತಹ ದೇವರೇ, ಸಹೋದರ ಸಹೋದರಿಯ ಹೃದಯಗಳನ್ನ ಮಾತನಾಡು. ಹೌದು, ಭಾನುವಾರ ಆರಾಧನೆಯನ್ನ ತಮ್ಮ ಜೀವಿತಗಳಲ್ಲಿ ಪ್ರಾಮುಖ್ಯತೆಯನ್ನು ಕೊಡ್ಲಿಕ್ಕಾಗುವಂತೆ ಅವ್ರನ್ನ ಮುಟ್ಟು, ಅವ್ರನ್ನ ಸಂಧಿಸು. ಅವರ ಜೀವನದಲ್ಲಿರುವಂತಹ ಎಲ್ಲ ವಿಧವಾದಂತಹ ಹೋರಾಟಗಳು, ಅಲಕ್ಷ್ಯತನಗಳು ಯೇಸುವಿನ ನಾಮದಲ್ಲಿ ತೆಗೆದು ಹಾಕಿ ನೀನ್ ತಾನೇ ದೇವರೇ ಇವರಿಗೆ ನಿನ್ನ ಕೃಪೆಯಲ್ಲಿ ಬಲದಲ್ಲಿ ನಡೆಸು. ಭಾನುವಾರ ಸರಿಯಾದ ರೀತಿಯಲ್ಲಿ ದೇವರೇ ಅವರು ಕೊಟ್ಟಂತ ಸಭೆಗಳಿಗೆ ಹೋಗ್ಲಿಕ್ಕಾಗುವಂತೆ ನೀನು ಸಹಾಯ ಮಾಡು. ನಿನ್ನ ಆತ್ಮನಿಂದ ತುಂಬಿಸಬೇಕಾಗಿ ಎಲ್ಲ ನಿನ್ನ ಕರಕೊಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್. ಈ ವಾಕ್ಯವನ್ನ ಕೇಳ್ತಾ ಇರುವಂತ ನಿಮ್ಮಲ್ಲಿ ಸಮಾಧಾನ ಉಂಟಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡ್ರಿ, ಕೊಟ್ಟಂತ ಸಭೆಗಳಿಗೆ ಸರಿಯಾಗಿ ಹೋಗ್ರಿ ಅಂತ ಹೇಳುತ್ತಾ, thanks for watching. God bless you.